ಹೊನ್ನಾವರ ತಾಲೂಕಿನ ಕಾಸರಕೋಡಿನಲ್ಲಿ ಉದ್ಯಮಿ ನಾಗರಾಜ ಯಾಜಿಯವರು ಆರಂಭಿಸಿದ ನೂತನ ಆಯತನಂ ರೆಸಾರ್ಟ್ ಅನ್ನು ನಾಗರಾಜ ಯಾಜಿಯವರ ತಾಯಿ ಶಾರದಾರಾಮ್ ಯಾಜಿಯವರು ಉದ್ಘಾಟಿಸಿದರು.
ಪ್ರವಾಸೋದ್ಯಮ ಇಲಾಖೆಗೆ ತನ್ನದೇ ಆದ ಕೊಡುಗೆ ನೀಡುತ್ತಿರುವ ಉತ್ತರ ಕನ್ನಡ ಜಿಲ್ಲೆಗೆ ಪ್ರತಿದಿನ ಬರುವ ಸಾವಿರಾರು ಪ್ರವಾಸಿಗರಿಗೆ ಉಳಿದುಕೊಳ್ಳಲು ಉತ್ತಮ ವ್ಯವಸ್ಥೆ ಕಲ್ಪಿಸುವ ಉದ್ದೇಶದಿಂದ ಉದ್ಯಮಿ ನಾಗರಾಜ್ ಯಾಜಿಯವರು ಆರಂಭಿಸಿದ ನೂತನ ಆಯತನಂ ರೆಸಾರ್ಟ್ ಅನ್ನು ಮಾತೋಶ್ರೀ ಶಾರದಾ ರಾಮ್ ಯಾಜಿಯವರು ರಿಬ್ಬನ್ ಕತ್ತರಿಸುವುದರ ಮೂಲಕ ಉದ್ಘಾಟಿಸಿದರು. ಪರಿಸರ ಪೂರಕ ಉಪಕರಣಗಳನ್ನು ಬಳಸಿಕೊಂಡು ವಿಶೇಷ ಶೈಲಿಯಲ್ಲಿ ಕಾಟೇಜ್ ನಿರ್ಮಾಣವಾಗಿದ್ದು, ದೀಪದ ಅಲಂಕಾರ ಮನಮೋಹಕವಾಗಿದೆ. ಇಕೋ ಬೀಚ್, ಕಾಂಡ್ಲಾವನ, ಅಪ್ಸರ್ಕೊಂಡ ಮತ್ತು ಬೋಟಿಂಗ್ ಸ್ಥಳದ ಮಧ್ಯವರ್ತಿ ಜಾಗದಲ್ಲಿ ಕಡಲಿಗೆ ಸಮೀಪದ ಗದ್ದೆ ತೋಟಗಳಿಂದ ಆವೃತವಾದ ಸ್ಥಳದಲ್ಲಿ ನಿರ್ಮಾಣವಾಗಿರುವ ಈ ಆಯತನಂ ಪ್ರವಾಸಿಗರನ್ನು ತನ್ನತ್ತ ಆಕರ್ಷಿಸುವಷ್ಟು ಸುಂದರವಾಗಿದೆ. ನಾಗರಾಜ್ ಯಾಜಿಯವರ ಸಹೋದರ ಅಂಕಣಕಾರ ತಾಳಮದ್ದಳೆ ಅರ್ಥಧಾರಿ ನಾರಾಯಣ್ ಯಾಜಿ ನುಡಿಸಿರಿಯೊಂದಿಗೆ ಮಾತನಾಡಿ, ಒಂದು ಊರು ಅಭಿವೃದ್ಧಿಯಾಗಬೇಕಾದ್ರೆ ಪ್ರವಾಸೋದ್ಯಮ ಬಹಳ ಮುಖ್ಯವಾಗಿರುತ್ತದೆ. ಯಾಕಂದ್ರೆ ವಿಚಾರ ವಿನಿಮಯವಾಗುತ್ತೆ, ಸಂಸ್ಕೃತಿ ವಿನಿಮಯವಾಗುತ್ತದೆ. ಇವೆಲ್ಲವನ್ನು ಮನಗಂಡ ನನ್ನ ಸಹೋದರ ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಉಳಿದುಕೊಳ್ಳಲು ಉತ್ತಮ ವ್ಯವಸ್ಥೆ ಕಲ್ಪಿಸುವ ಉದ್ದೇಶದಿಂದ ಇಂದು ಆಯತನಂ ಎಂಬ ರೆಸಾರ್ಟ್ ಅನ್ನು ಆರಂಭಿಸಿದ್ದಾರೆ. ಪ್ರಕೃತಿ ಸ್ನೇಹಿಯಾಗಿರೋ ಈ ರೆಸಾರ್ಟ್ ಉತ್ತಮವಾಗಿ ಬೆಳೆಯಲಿ ಎಂದು ಶುಭ ಹಾರೈಸಿದ್ರು.
ಪ್ರಾರಂಭೋತ್ಸವನ ನಮ್ಮ ತಾಯಿಯವರಾಗಿರುವಂಥ 81 ವರ್ಷದ ಶ್ರೀಮತಿ ಶಾರದಾ ರಾಮಯಾಜಿಯವರು ಮಾಡಿದ್ದಾರೆ. ಹಾಗಾಗಿ ಅವರ ಆಶೀರ್ವಾದವನ್ನು ಕೇಳಿಕೊಳ್ಳುತ್ತಾ, ನಮ್ಮ ತಂದೆಯವರಾಗಿರುವಂಥ ರಾಮನಾರಾಯಣ ಯಾಜಿಯವರು ಶಿಕ್ಷಕರಾಗಿದ್ದರು. ಈ ಭಾಗದಲ್ಲಿ ತುಂಬ ಜನಪ್ರಿಯರಾಗಿ ಕಲಿಸಿದ್ದಾರೆ. ಅವರೆಲ್ಲರನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸಿಕೊಳ್ತಾ ಇದ್ದೇವೆ. ಒಂದು ಸಂತೋಷ ಏನಾಗ್ತಾ ಇದೆ ಕೇಳಿದ್ರೆ, ಒಂದು ಊರಿನ ಅಭಿವೃದ್ಧಿ ಆಗಬೇಕಾದ್ರೆ ಪ್ರವಾಸೋದ್ಯಮ ತುಂಬ ಮುಖ್ಯವಾಗಿರುವಂಥ ವಿಚಾರ. ಯಾಕೆ ಪ್ರವಾಸೋದ್ಯಮ ಅಂತೇಳಿ ಹೇಳಿದ್ರೆ ವಿಚಾರ ವಿನಿಮಯ ಆಗ್ತದೆ, ಸಂಸ್ಕೃತಿ ವಿನಿಮಯ ಆಗ್ತದೆ. ಈ ಎಲ್ಲ ದೃಷ್ಟಿಯನ್ನು ಮನಗೊಂಡಂತಹ ನನ್ನ ತಮ್ಮನಾಗಿರುವಂಥ ನಾಗರಾಜ್ ಯಾಜಿ ಇಲ್ಲಿಗೆ ಅನೇಕ ಜನ ಪ್ರವಾಸಿಗಳು ಬರ್ತಾ ಇದ್ದರೂ ಕೂಡ ಈ ಸೌಂದರ್ಯವನ್ನು ಆಸ್ವಾದಿಸಲಿಕ್ಕೆ ಅವರಿಗೆ ಸರಿಯಾದಂಥ ಒಂದು ವಸತಿ ಸೌಕರ್ಯ ಇಲ್ಲ ಎನ್ನುವಂಥ ಒಂದು ಕಾರಣದಿಂದ ಇದೊಂದು ಆಯತನಂ ಎನ್ನುವಂತಹ ಒಂದು ಹೋಮ್ ಸ್ಟೇಯನ್ನು ಮತ್ತು ರೆಸ್ಟೋರೆಂಟನ್ನು ಪ್ರಾರಂಭ ಮಾಡಿದ್ದಾನೆ. ವಿಶೇಷವಾಗಿದೆ ಏನು ಅಂತೇಳಿ ಕೇಳಿದರೆ, ಇದು ಪ್ರಕೃತಿ ಸ್ನೇಹಿ.
ಇದರಲ್ಲಿ ಫ್ಯಾಬ್ರಿಕೇಟೆಡ್ ಆಗಿರುವಂತಹ ಎಲ್ಲ ವಿಧವಾದಂಥ ವಸ್ತುಗಳನ್ನು ಉಪಯೋಗಿಸಲಾಗಿದೆ. ನೈಸರ್ಗಿಕವಾಗಿರುವಂಥ ವಸ್ತುಗಳನ್ನು ಉಪಯೋಗಿಸಿಕೊಂಡಿರುವಂಥ ಈ ಹೋಮ್ ಸ್ಟೇ ಅತ್ಯಂತ ಸುಖದಾಯಕವೂ ಆಗಿರುವಂಥ ರೀತಿಯಲ್ಲಿ ವಿಚಾರ ಮಾಡಿದ್ದಾನೆ. ಈ ಕಾರಣದಿಂದ ತಾವೆಲ್ಲರೂ ಕೂಡ ಇಲ್ಲಿಗೆ ಬಂದಂಥ ಹೊತ್ತಿನಲ್ಲಿ ಈ ಹೋಮ್ ಸ್ಟೇದಲ್ಲಿ ಬಂದು ಆತಿಥ್ಯವನ್ನು ಸ್ವೀಕರಿಸಬೇಕು. ಅದಕ್ಕಿಂತ ವಿಶೇಷವಾಗಿ ಈ ಸ್ಥಳದ ಸೌಂದರ್ಯವನ್ನು ಪ್ರವಾಸಿಗರಿಗೆ ವ್ಯವಸ್ಥಿತವಾಗಿ ಪರಿಚಯಿಸುವಂಥ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿರುವಂಥ ಈ ನಮ್ಮ ಆಯತನಂ. ಆಯತನಂ ಅಂದರೆ ಅದು ಪ್ರಪಂಚವೇ ಒಂದು ದೇವರ ಆಯತನ ಅಂತ, ಮನೆ ಅಂತ. ಆ ಮನೆ ಅಂತೇಳಿ ಹೇಳಿದರೆ ಶಾಂತಿಯನ್ನು ಕೊಡುವಂಥ ಮನೆ ಅಂತ. ಇಲ್ಲಿಗೆ ಬಂದಾಗ ಎಲ್ಲರಿಗೂ ಕೂಡ ಶಾಂತಿ ಸಿಗುವಂಥ ರೀತಿಯಲ್ಲಿ ನಿರ್ಮಿಸಲಾಗಿರುವಂಥ ಈ ಸ್ಥಳಕ್ಕೆ ಬರಬೇಕು. ನನ್ನ ತಮ್ಮನಾಗಿರುವಂಥ ನಾಗರಾಜ ಯಾಜಿ ಈತನ ಈ ಸಾಹಸಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ಮಾಡಬೇಕು ಅನ್ನುವುದಾಗಿ ಪ್ರಾರ್ಥಿಸಿ.
ಕೆರೆಮನೆ ಮೇಳದ ನಿರ್ದೇಶಕರಾದ ಶಿವಾನಂದ ಹೆಗಡೆ ಮಾತನಾಡಿ, ನಾನು ಕೂಡ ಸಾಕಷ್ಟು ರೆಸಾರ್ಟ್ಗಳಿಗೆ ಭೇಟಿ ನೀಡಿದ್ದೇನೆ. ಆದರೆ ಆಯತನಂ ಅವೆಲ್ಲದಕ್ಕಿಂತ ಭಿನ್ನವಾಗಿ ಮತ್ತು ವಿಶೇಷವಾಗಿದೆ. ಈ ಭಾಗಕ್ಕೆ ಹಾಗೂ ಪ್ರವಾಸೋದ್ಯಮ ಇಲಾಖೆಗೆ ಬಹುದೊಡ್ಡ ಕೊಡುಗೆಯಾಗಿದೆ ಎಂದು ಹೇಳಿದರು.
ಕಾಸರಗೋಡಿನ ಸುಂದರವಾದ ಬೀಚಿನ ಹತ್ತಿರದ ಆಯತನಂ ಎನ್ನುವಂಥ ಒಂದು ವಿಶಿಷ್ಟ ರೆಸಾರ್ಟನ್ನು ಇವತ್ತು ನೋಡುವ ಸಂದರ್ಭ ಬಂತು. ಭಾಳ ಸಂತೋಷ ಆಗ್ತಾ ಇದೆ. ನಾನು ಹಲವಾರು ಇಂಥ ರೆಸಾರ್ಟ್ಗಳಿಗೆ ವಿಸಿಟ್ ಕೊಟ್ಟಿದ್ದೇನೆ, ಆದರೆ ಇದು ತುಂಬ ಬಹಳ ವಿಶಿಷ್ಟತೆ ಇದೆ ಇದರಲ್ಲಿ. ಅಂದರೆ ಕಟ್ಟಿದ ರೀತಿ, ಅದರ ವಿನ್ಯಾಸ, ಆರ್ಕಿಟೆಕ್ಟ್ ಅದು ತುಂಬ ಇಲ್ಲಿ ಇನ್ನ ಪರಿಸರಕ್ಕೆ ತುಂಬ ಚೆನ್ನಾಗಿ ಹೊಂದಿಕೆ ಆಗುವಂಥದ್ದು. ಹಾಗಾಗಿ ಇದು ನಿಜವಾಗಿ ನಮ್ಮ ಈ ಭಾಗಕ್ಕೆ ಒಂದು ದೊಡ್ಡ ಕೊಡುಗೆ ಅಂತ ನಾನು ಭಾವಿಸ್ತೇನೆ. ಇದನ್ನು ಕಟ್ಟಿದಂತಹ ನಮ್ಮ ರಾಜು ಯಾಜಿಯವರು ಅಥವಾ ಅವರ ಕುಟುಂಬದವರು ನಿಜವಾಗಿ ನಮ್ಮ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಬಹಳ ದೊಡ್ಡ ಒಂದು ಬೂಸ್ಟನ್ನು ಕೊಟ್ಟ ಹಾಗೆ ಅನ್ನಿಸ್ತದೆ ನನಗೆ. ಯಾಕೆಂದರೆ ಇಲ್ಲೆಲ್ಲಿಯೂ ಸಹ ಇಷ್ಟು ಇಲ್ಲೆಲ್ಲ ಇದೆ, ರೆಸಾರ್ಟ್ಗಳಿದೆ, ಆದರೆ ಈ ಹೊಸ ಮಾದರಿಯಲ್ಲಿ ನಾನು ಎಲ್ಲೂ ನೋಡಿಲ್ಲ. ಮತ್ತು ನನಗೆ ತಿಳಿದಂತೆ ಬಹುಶಃ ಭಾಳ ಎಕ್ಸ್ಪೆನ್ಸಿವ್ ಆಗಿಯೂ ಕೂಡ ಇಲ್ಲ ಇಲ್ಲಿಯ ಎಲ್ಲ ವಸತಿ, ಊಟ ಇತ್ಯಾದಿ. ಈ ಭಾಗಕ್ಕೆ ತುಂಬ ಸಮುದ್ರದ ಹತ್ತಿರದಲ್ಲಿ ಇಷ್ಟು ಸುಂದರವಾಗಿ, ಇಷ್ಟು ಏಕಾಂತದ ಒಂದು ಪ್ರದೇಶ ಆಗಿ ಯಾವುದೇ ಗಲಾಟೆ ಇಲ್ಲದೆ ಇಲ್ಲಿ ಬಂದು ಇಲ್ಲಿ ಉಳ್ಕೊಳ್ಳಿಕ್ಕೆ ಒಳ್ಳೆಯ ಒಂದು ಜಾಗ ಅಂತ ನಾನು ಭಾವಿಸ್ತೇನೆ.
ಈ ವೇಳೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಎಸ್ಆರ್ಎಲ್ ಸಮೂಹ ಸಂಸ್ಥೆಯ ಮುಖ್ಯಸ್ಥರಾದ ವೆಂಕಟರಮಣ ಹೆಗಡೆ, ಜೆಡಿಎಸ್ನ ಸೂರಜ್ ನಾಯ್ಕ್ ಸೋನಿ ಹಾಗೂ ನಾಗರಾಜ್ ಯಾಜಿಯವರ ಆತ್ಮೀಯರು, ಸಂಬಂಧಿಕರು ಹಾಗೂ ಸ್ನೇಹಿತರು ಮತ್ತು ಇತರರು ಭಾಗಿಯಾಗಿ ಶುಭ ಹಾರೈಸಿದರು. ರಾಜೇಶ್ ಜೊತೆಗೆ ವೀರೇಶ್, ನುಡಿಸಿರಿ ನ್ಯೂಸ್, ಹೊನ್ನಾವರ.